ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮೂಗ ಸಾಲಿ ರೆಡಿ ಮಾಡಿ ಸಾಲಿ ಕಳಿಸ್ಬೇಕ್ರಿ ಅವನಿಗೆ. ಟಿಫನ್ಕಂತಂದ್ರೆ ಏನು ಬ್ಯಾಡಲತ್ತನ್ರಿ, ಯಾಕಂದ್ರೆ ಹೋಳ್ಗೆ ಒಯ್ತೀನಲ್ಲತ್ತನ್ರಿ ಟಿಫನ್ಕ. ಹೋಳ್ಗೆ ಅಂದ್ರೆ ಅವನಿಗೆ ಇಷ್ಟ ರೀ. ಹಾಗಾಗಿ ಹೋಳ್ಗೆನೇ ಕಟ್ತೀನಿ ರೀ ಟಿಫನ್ಕಂತಂದ್ರೆ ಅವನಿಗೆ. ಏನು ಟಿಫನ್ಕ ಅಡುಗೆ ಅಂತೂ ಮಾಡಂಗಿಲ್ಲ ರೀ ಇವತ್ತು. ಈಗ ಊಟನೂ ಅದೇ ಹೋಳ್ಗೆನೇ ತಿನ್ನನ್ರಿ ಒಂದು ಸ್ವಲ್ಪ, ಮತ್ತು ಟಿಫನ್ಗೂ ಅದೇ ಹೋಳ್ಗೆನೇ ಒಯ್ತೀನಿ ಅಂದನ್ರಿ. ಈಗ ಸಮ್ಮುಗ ವ್ಯಾನಿ ಕುಂದ್ರಸ್ ಬರ್ಬೇಕ್ರಿ, ಅವ್ನಿಗೆ ಕಳಿಸ್ ಬಂದ್ಬಿಟ್ಟ ಅಡ್ಗೆ ಕೆಲಸ ರೀ. ಅಡ್ಗೆ ಅಂತಂದ್ರೆ ಈಗೇನು ಮಾಡಲ್ರಿ, ನಾ ಬೀನ ಹೋಳ್ಗೆ ಅದಾವು, ಸಾರ ಅನ್ನ ಎಲ್ಲ ಅದ ರೀ. ಈಗ ಒಂದಷ್ಟು ಕೊಬ್ಬರಿ ಉಳ್ಳಾಗಡ್ಡಿ ಅವು ಮಿಕ್ಸರ್ಗೆ ಹಾಕವ ರೀ, ಅವು ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕೋತೀನಿ ರೀ. ಮಿಕ್ಸರ್ಗೆ ಹಾಕೊಂಡು ಅಂತಂದ್ರೆ ನಡೀತ್ರಿ, ಯಾಕಂದ್ರೆ ಲೈಟ್ ಹೋತಾವ್ರಿ ಈಗ. ಲೈಟ್ ಈಗ ಹನ್ನೊಂದು ಗಂಟೆಗೆ ಲೈಟ್ ಹೋತಾವ್ರಿ. ಅದಕ್ಕೀಗ ಮಿಕ್ಸರ್ಗೆ ಹಾಕಿಟ್ಟು ಸಮಗ್ ಸಾಲಿ ಕಳ್ಸಿ ಬಂದ ಮಿಕ್ಸರ್ಗೆ ಹಾಕಿಡ್ತೀನಿ ರೀ ಅವೆಲ್ಲ. ಹಾಯ್ ಸಮು, ಸೀದಾ ಮಾಡ್ಕೋ ಅಡಿ ಕಡ ಅಡಿ ಕಡೆ ಸೀದಾ ಮಾಡಪ್ಪ. ಹಾಯ್ ಮಾಡಪ್ಪ ಎಲ್ಲರಿಗೆ. ಹಬ್ಬ ಎಲ್ಲ ಮುಗೀತು ಸಮು? ನಮ್ಮ ಸಮು ಒಂದು ಎಂಟು ದಿನದ ಮೇಲೆ ಹೊಲುತ್ತ ನೋಡ್ರಿ ಸಾಲಿಗೆ ಇವತ್ತ. ಯಾಕಂದ್ರೆ ಆರಾಮಿರ್ಲ ಸಲ್ಯಾಕ ಒಂದು ಎಂಟು ದಿನ ನಾನು ಕಳಸೇ ಇರ್ಲಿಲ್ಲ ರೀ. ಈಗೆಲ್ಲ ಆರಾಮಾಗ್ಯದ್ರಿ. ಮತ್ತು ಹಬ್ಬ ಬಂತಲ್ರಿ, ಮತ್ತೆ ಯಾಕಂತೇಳಿ ಹಬ್ಬ. ಈಗ ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಪೇಸ್ಟ ಮಿಕ್ಸರ್ಗೆ ಹಾಕಿಟ್ಟೀನಿ ರೀ. ಇದು ಉಳ್ಳಾಗಡ್ಡಿ ಪೇಸ್ಟ್ ರೀ. ಇದು ಉಳ್ಳಾಗಡ್ಡಿ ಹುರಿದು ಬಿಟ್ಟು ಮಿಕ್ಸರ್ಗೆ ಹಾಕೊಂಡಿನಿ, ಕೊಬ್ಬರಿ ಹುರಿದು ಮಿಕ್ಸರ್ಗೆ ಹಾಕೊಂಡಿನಿ, ಒಂದು ಮೂರು ಟೊಮೆಟೊ ಹಣ್ಣ ಮಿಕ್ಸರ್ಗೆ ಹಾಕೊಂಡಿನಿ. ಇದೆಲ್ಲ ಒಂದು ರೆಸಿಪಿ ಬೇಕಾಗ್ಯಾವ್ರಿ ನೋಡ್ರಿ. ಎಲ್ಲ ಅಷ್ಟು ಮಿಕ್ಸರ್ಗೆ ಹಾಕ್ಯಾವ ಆಗ್ಯಾವ್ರಿ. ಆದ್ರೆ ಅದು ಈ ಚಾನಲ್ ಒಳಗೆ ಮಾಡ್ಲಕತ್ತಿಲ್ಲ ರೀ ಅದು ರೆಸಿಪಿ. Raithana magalu ಕುಕ್ಕಿಂಗ್ ಒಳಗೆ ಒಂದು ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ ರೀ, ಅದ್ರೊಳಗೆ ಮಾಡಾಕತ್ತೀನಿ ರೀ. ದಯವಿಟ್ಟು ನಾಳೆಗೆ ಬರ್ತಾರೆ ಅದ್ರ ವಿಡಿಯೋಸ. ನಾಳೆಗಲ್ರಿ ಅಂದ್ರೆ ಎರಡು ವಿಡಿಯೋ ಒಮ್ಮೆ ಬರ್ತಾರೆ. ಇದು ಈಗ ಬ್ಲಾಗ್ಸ್ ವಿಡಿಯೋಸ್ ಈಗ ಏನು ನಾನು ಬ್ಲಾಗ್ ಮಾಡಕತ್ತೀನಲ್ಲ ರೀ, ಈ blog video ಹನ್ನೆರಡು ಗಂಟೆಗೆ ಬರ್ತದೆ ರೀ. ಒಂದು ಗಂಟೆಗೆ Raithana magalu ಕುಕ್ಕಿಂಗ್ ಒಳಗೆ ಬರ್ತದ ನೋಡಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅದು ನಾನ್ ವೆಜ್ ರೆಸಿಪಿ ಇಷ್ಟಪಡೋರಿಗೆ ಮಾತ್ರ ರೀ, ಯಾಕಂದರೆ ನಾನ್ ವೆಜ್ ರೆಸಿಪಿ ಅದ್ರೊಳಗೆ ಹಾಕ್ತೀನಿ ರೀ ನಾನು. Raithana magalu ಕುಕ್ಕಿಂಗ್ ಒಳಗೆ ನಾನ್ ವೆಜ್ ರೆಸಿಪಿ ಹಾಕ್ಲತ್ತೀನಿ ರೀ. ಸೂಪರ್ ಡೂಪರ್ ಆಗಿರುವಂಥದ್ದು ಒಂದು ಅಂದ್ರೆ ಸಂಕ್ರಾಂತಿ ಕರಿ ಸ್ಪೆಷಲ್ ಒಂದು ರೆಸಿಪಿ ಹಾಕ್ಲಕತ್ತೀನಿ ನೋಡಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿರಿ ಇದೇ ರೀತಿ ಎಲ್ಲರೂ. ಈಗ ಮೊದ್ಲು ನಾನು ದನ ಕರ ಕಟ್ಟಿ ಬರ್ತೀನಿ ರೀ. ಸಮೃದ್ಧಿ ಅಂತೂ ಮನ್ಕೊಂಡಾಡ್ರಿ. ಈಗ ಹೋಗಿ ನಾನು ನಮ್ಮ ಕೋರಿಗೆ, ಎಮ್ಮೆ ಕರಿಗೆ, ಪುಟ್ಲಕ್ಷ್ಮಿಗೆ ಎಲ್ಲ ಒಯ್ದ ಕಟ್ಟಿ ಬರ್ಬೇಕ್ರಿ. ಈಗ ಈಗ ಹೋಗಿ ಕಟ್ಟಿ ಬರ್ತೀನಿ ರೀ. ಅವಕ್ಕೆ ತೊಗರಿ ರಾಶಿಗೆದ್ರಿ, ಇಲ್ಲೇ ನಮ್ಮ ಹೊಲ್ದಾಗೆ ಕಟ್ಟಿ ಬರ್ತೀನಿ ರೀ. ಅಂದ್ರೆ ತೊಗರಿ ರಾಶಿಗೆ ಅದಲ್ರಿ. ಈಗ ಇಷ್ಟು ದಿನ ಅಂತಂದ್ರೆ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕು ಅನ್ನಂಗಿತ್ತು ರೀ. ಬಂದರಿಗೆ ಬಂದರಿಗಳಿಗೆ ಒಯ್ದು ಕಟ್ತಿದ್ದೆ. ಈಗ ರಾಶಿಗೆ ಅದ ಹೊಟ್ಟದು ಬಿದ್ದವ್ರಿ ಅವು ಕಟ್ಟಿಂಗ್ ಮಿಷಿನ್ ಮಾಡಿಸ್ಲ್ಯಾಕ ಅಲ್ಲೇ ಒಯ್ದ ಕಟ್ಟಿ ಬರ್ತೀನಿ ರೀ ಈಗ ಅವಕ್ಕೆ. ನೋಡ್ರಿ ಊಟ ಮಾಡ್ದೇವ್ರಿ ಅವ್ವ ನಾನು. ಶೇಂಗಾ ಹೋಳ್ಗೆ ರೀ, ಶೇಂಗಾ ಹೋಳ್ಗೆ ಇದ್ದವು, ಇನ್ನು ಬ್ಯಾಳೆ ಹೋಳ್ಗೆ ಬಿದ್ದವು. ಬ್ಯಾಳೆ ಹೋಳ್ಗೆ ಅಂತೂ ಉಳಿಲ್ರಿ. ಶೇಂಗಾ ಹೋಳ್ಗೆ, ಅನ್ನ ಮತ್ತು ಸಾಂಬಾರು ರೀ. ಇನ್ನು ಕಟ್ಟಿನ ಸಾಂಬಾರು ಇತ್ತಲ್ರಿ, ಕಟ್ಟಿನ ಸಾಂಬಾರು ಅಂತೂ ಎರಡು ಮೂರು ದಿನ ಇಟ್ರೆ ಏನಾಗಂಗಿಲ್ಲ ರೀ, ಕಾಸಿ ಕಾಸಿ ಇಟ್ರೆ. ಅನ್ನ ಮಾಡಿಬಿಡ್ರಿ ಅವ್ವ. ಕಟ್ಟಿನ ಸಾರಿತ್ತು, ಕಟ್ಟಿನ ಸಾರು ಅನ್ನ ಶೇಂಗಾ ಹೋಳ್ಗೆ ಊಟ ಮಾಡ್ದೇವ್ರಿ ಅವ್ವ ನಾನು. ಯಜಮಾನ್ರಂತ್ರ ಊಟ ಮಾಡಿಲ್ರಿ ಅವ್ರು, ಹೊಲಕ್ಕೆ ಹೋಗ್ಯಾರ್ರಿ ಅವರು. ಇನ್ನು ಹೋಟೆಲ್ದಾಗ ನಾಷ್ಟ ಅದು ಮಾಡಿ ಹೋಗ್ಯಾರೇನೋ ರೀ. ಊಟಕ್ಕೆ ಬಂದಿಲ್ಲ ರೀ ಅವರು, ಊಟ ಮಾಡಿಲ್ಲ. ಅದಕ್ಕೆ ಅವ್ರು ಹೊಲಕ್ಕೆ ಹೋಗ್ಯಾರ್ರಿ, ಮಿಷಿನ್ ಹಚ್ಚಾರ್ರಿ, ಹಾಗಾಗಿ ಹೊಲ್ದಾಗ ಯಾರ ರೀ ಯಜಮಾನ್ರು. ಇಲ್ಲಿ ನೋಡ್ರಿ ನಿನ್ನೆ ಮಾಡಿದ್ದ ಶೇಂಗಾ ಹೋಳ್ಗೆಗಳು ಒಣಕಿನ್ರಿ ಈಗ. ಹಿಂಗೆ ನೋಡ್ರಿ ಹೋಳ್ಗೆ ಚಂದ ಸುಡ್ಬೇಕ್ರಿ ಹಿಂಗೆ. ಅಂದ್ರೆ ಹಿಂಗೆ ಎಷ್ಟು ಚಂದ ಸುಡ್ತೀವಲ್ರಿ ಈ ರೀತಿ ಕಣ್ಣು ಬೀಳೋ ಹಂಗೆ ಚಂದ ಹಿಂಗೆ ಸುಟ್ಟೇವು ಅಂತಂದ್ರೆ ಹೋಳ್ಗೆ ಇವ ಒಣಗದ ಮೇಲೆ ತಿಲ್ಲಕ ಚಂದ ಆತಾವ್ರಿ. ಹಿಂಗೆ ಒಂದು ಸ್ವಲ್ಪ ಈ ರೀತಿ ಭಾಳ ಹಿಂಗೆ ಹಿಂಗೆ ಕಾಣಿಸ್ಬಾರ್ದು ರೀ. ಹಿಂಗೆ ಈ ರೀತಿ ಕೆಂಪಗತ್ನಾಗಿ ಹಿಂಗೆ ಕಣ್ಣು ಬೀಳಂಗೆ ಸುಡ್ಬೇಕು ನೋಡ್ರಿ ಶೇಂಗಾದ ಹೋಳ್ಗೆ ಅಂತಂದ್ರೆ. ಅಂದ್ರೆ ಶೇಂಗಾದ ಹೋಳ್ಗೆ ಟೇಸ್ಟಾಗಿ ಬರ್ತಾವ್ರಿ. ಇಲ್ಲೇ ಒಣಗಿ ಹಾಕಿವಿ ನೋಡ್ರಿ ಹೋಳ್ಗೆ ಅಂತ್ರ.
ಈಗ ನೋಡ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡ ಬಟ್ಟೆ ಒಗಿಲಾಕತ್ತೀನ್ರಿ. ಈಗ ಸಮೃದ್ಧಿ ಅಂತ ಮಂಕೊಂಡಾಡ್ರಿ. ನಿನ್ನೆ ರಾಸಿರಿ ನಮ್ ತಮ್ಮ ಹೊಲ್ದಾಗ ತನ್ ತನ ತಿರ್ಗ್ಯಾಡ್ಯಾನ್ರಿ ಅವ ಅಂತ್ರ. ಇವತ್ತ ಆರಾಮಾಗಿ ಸಾಲಿಗೆ ಹೋಗ್ಯಾನ. ಸಾಲಿಗೆ ಹೋಲಾರ್ದಿ ಬಕ್ಕೋ ದಿವ್ಸ ಆಗಿತ್ರಿ. ಖುಷಿ ಖುಷಿಲಿಂದ ಹೋಗ್ಯಾನ್ರಿ ಅವನು ಸಾಲಿಗೆ ಇವತ್ತ. ಹಂಗೆ ಮಾತಾಡೋ ಒಂದ್ ಸ್ವಲ್ಪ ಬೇಸರ ಅವನಿಗೆ, ಯಾಕಂದ್ರ ಒಳ್ಳೆ ಒಂದ್ ಎಂಟು ದಿವ್ಸ ಆಯ್ತ್ರಿ ಅವ ಮನ್ಯಾಗಿದ್ದು. ಇವತ್ತು ಹೋಗ್ಯಾನಲ್ರಿ ಸಾಲಿಗೆ. ಹೋಲಾಕ್ನ ಒಂದ್ ಸ್ವಲ್ಪ ಬ್ಯಾಸರ, ಹೋಗ್ಬೇಕನ್ನೋದ್ ಮನಸ್ ಬಿ ಒಂದ್ ಸ್ವಲ್ಪ ಅವನಿಗೆ. ಇಲ್ಲೇ ಇದ್ರ ಹೊಲ್ದಾಗ ಯಾಕಂದ್ರೆ ತಿರ್ಗಾಡ್ಕೊತ ಹೋಲಕ್ ಬರ್ತಾರ ಪಪ್ಪನ್ ಜೊತೆ ಏನದ ಇವಾಗ ಸಾಲಿಗೆ ಹೋಗ್ಲಿಕ್ಕೆ ಅಂತಂದ್ರ. ಈಗ ನಮ್ ಸಮೃದ್ಧಿ ಅಷ್ಟೊತ್ತಿಗೆ ಬಡ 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 ಇಷ್ಟು ಬಟ್ಟೆ ಹೋಗ ತಕೋಬೇಕ್ರಿ ನಾನು. ಮತ್ತೆ ಎದ್ರು ಅಂತಂದ್ರ ಕೈನಿ ಬಿಡಲ್ರಿ ಆಕಿ, ಮತ್ತ ಅಳ್ಕೋತ ನಿಂದಿರ್ತಾಳ ನಿಂದ್ರ. ಅದಕ್ಕ ಹೋಗ ತೆಗಿತೀನ್ರಿ. ಓಸು ನಿರ್ಮಯದ ಇಟ್ಟೀನ್ರಿ. ನಿರ್ಮಯದ್ದು ಅಂತಂದ್ರ ಹಾಗೆ ತಡ ಆಗಲ್ರಿ. ಪೈಂಟ ಕಲರೇ ಹೋತಾವ ನೋಡ್ರಿ ನಮ್ ಸಮ್ಮನು. ಅದು ಇನ್ನೊಂದ್ ಪೈಂಟ್ ಹೋಗಂಗಿಲ್ರಿ, ಇದೇ ಪೈಂಟ್ ಕಲರ್ನ ಹೋಗ್ಲತ್ತದ. ನಮ್ ಸಮೃದ್ಧಿ ಅಂತೂ ಒಂದ್ ದಿವ್ಸಿಗೆ ಎರಡ್ ಮೂರ್ ಜೋಡ್ ಇರ್ತಾವ್ರಿ ಬಟ್ಟಿಗಳು. ಇದು ಒಂದ್ ಜೋಡ, ಮಿಡ್ಡಿ ಒಂದ್ ಜೋಡ, ನಿನ್ನೆ ಎರಡ್ ಹಾಕಿನ್ರಿ ಅಂಗಿಗಳು. ಅವಾಗ ಇಷ್ಟ ದಿನ ಸಮ್ಮನು ಇರ್ತೀವಿ ಎರಡ್ ಮೂರ್ ಜೋಡ ಬಟ್ಟಿ ಒಂದ್ ದಿವ್ಸಿಗೆ. ಯಾಕಂದ್ರ ಕೆಸರ್ನ್ಯಾಗ ಬಾಳ ಆಡ್ತೀನ್ರಿ ಅವ ಸಾಲಿಗೆ ಹೋಗಿತ್ತ ಮೊದಲಂತ್ರ ಅವನು ಬಾಳ ಬಟ್ಟಿ ಇರ್ತೀರಿ ಅವಾಗ. ಈಗ ಸಮೃದ್ಧಿವ್ರಿ, ಯಾಕಂದ್ರ ಅಕ್ಕಿ ಬಿ ಒಂದ್ ತೌಲ್ ನಿಂತಲ್ ನಿಂದ್ರಂಗಿಲ್ಲಲ್ರಿ, ಎಲ್ಲಾ ಕಡೆಗೆ ಹೋಗಿ ಆಮ್ ಬಾಳ ಬಟ್ಟಿ ಹೊಲ್ಸ್ ಮಾಡ್ಕೊಂಡ್ ಬಿಡ್ತಾಳ. ಹಂಗಾಗಿ ಮತ್ ಕಳೆಯೋದು ಹಾಕೋದು ಕಳೆಯೋದು ಹಾಕೋದ್ರಿ ಚಂತನ. ಈ ಅಂಗಿದಾಗಂತೂ ನಮ್ ಸಮೃದ್ಧಿ ಬಾಳ ಚಂದ ಕಾಣ್ತಾಳ್ರಿ. ನೀರ್ ಕುಡಿತಿ ಬಾ, ಕುಡಿ ಕುಡಿ ನೀರ. ನೀರ್ ಕುಡಿಲಾತಿತ್ರಿ, ಕುಡ್ಲಾಕತ್ತ ನೀರ್ ಇಟ್ರ ನೀರ್ ಕುಡಿಲಾಗ್ಯದ ನೋಡ್ರಿ.
ನಾಳೆಗೆ ಸಮೂನ ಸಾಲಿ ಡ್ರೆಸ್ ಇರ್ತಾವ್ರಿ. ಎಂಟತ್ತು ದಿನ ಆಯ್ತು ಟೈ ಅಲ್ಲಿ ಇಲ್ಲಿ ಒಕಟಿ ಸಿಗಲ್ಲ ಆಗಿತ್ರಿ. ಮತ್ತ್ ಈಗ ಹುಡುಕ್ಯಾಡ್ ತಗೊಂಡ್ರಿ ಅವನಿಗೆ. ನಾಳೆಗೆ ಟೈ ಬೇಕ್ರಿ ಸಾಲಿಗೆ ಹೋಲಕ್, ಅದಕ್ಕೆ ಮತ್ತೆ ಒಗದು ಇಟ್ರೈತೆ ಅಂತೇಳಿ ಮತ್ತೆ ತೊಗೊಂಡ್ಬಿಟ್ಟಿನ್ರಿ.
ಇಲ್ಲಿ ನೋಡ್ರಿ, ಈಗ ಯಜಮಾನ್ರು ಕಟ್ಟಿಂಗ್ ಮಿಷನ್ ಓಡ್ಸಕತ್ತಾರ್ರಿ. ಅಂದ್ರೆ ಕಟ್ಟಿಂಗ್ ಮಿಷನ್ ನಡ್ಸ್ಲತ್ತಾರ ನೋಡ್ರಿ. ಇದು ಎಲ್ಲಿ ನಡ್ಸಕತ್ತಾರಪ್ಪ ಅಂತಂದ್ರೆ ರೀ, ಕಟಿಂಗ್ ಮಾಡ್ಲಕತ್ತಾರ ರೀ. ಅಂದ್ರೆ ನಮ್ಮ ನಾವು ಈಗಿನ ಮಾಲಕರ ಹೊಲಗಳ ಪಾಲಿಗೆ ಮಾಡ್ತೇವಲ್ರಿ, ಅಲ್ಲೇ ಕಟಿಂಗ್ ಮಾಡೋ ಮಿಷನ್ ಹಚ್ಚಾರ್ರಿ. ಅದ ಕಟಿಂಗ್ ಮಿಷನ್ ಭೀ ನಡ್ಸಕತ್ತಾರ್ರಿ. ಟ್ಯಾಕ್ಟ್ರ್ ಅಂತೂ ನಡೆಸ್ತಾರಲ್ರಿ ಯಜಮಾನ್ರು, ಹಂಗಾಗಿ ಮತ್ತು ಕಟಿಂಗ್ ಮಿಷನ್ ಭೀ ನಡ್ಸ್ಲಿಕತ್ತಾರ್ರಿ ಅವರು. ಹೋದ ವರ್ಷ ಭೀ ನಡ್ಸಿದ್ರಿ ಒಂದು ಸ್ವಲ್ಪ ಕಟಿಂಗ್ ಮಿಷನ, ಮತ್ತು ಈ ವರ್ಷನೂ ಕಟಿಂಗ್ ಮಿಷನ್ ನಡ್ಸಕತ್ತಾರ ನೋಡ್ರಿ. ಎಲ್ಲ ಗಾಡಿಗಳು ನಡೆಸ್ತಾರೆ ರೀ ಅವ್ರು, ಟ್ಯಾಕ್ಟ್ರ್ ಅದು ಎಲ್ಲ ನಡೆಸ್ತಾರೆ. ಮತ್ತು ಈಗ ಕಟಿಂಗ್ ಮಿಷನ್ ಒಂದಿತ್ತು ರೀ ಬಾಕಿ, ಅದನ್ನು ಈಗ ಕಟಿಂಗ್ ಮಿಷನ್ ನಡ್ಸಕತ್ತಾರ ನೋಡ್ರಿ. ವಿಡಿಯೋ ಮಾಡೋವಾಗ ಏನು ಮಾಡ್ಯಾರ ಅಂತಂದ್ರೆ ಒಂದು ಸ್ವಲ್ಪ ಫೋನ್ ಬೇರೆದವ್ರಿಗೆ ಕೊಟ್ಟಾರಲ್ರಿ, ಅವ್ರ ಸರಿಯಾಗಿ ಇಡ್ಲಿಕ್ಕೆ ಬಂದಿಲ್ಲೇನೋ ರೀ. ಹಾಗಾಗಿ ವಿಡಿಯೋ ಒಂದು ಸ್ವಲ್ಪ ಈಗ ಅಂದ್ರೆ ಹಿಂಗೆ ಬರಾಬರಿ ಬಂದಿಲ್ಲ ರೀ ಒಂದು ಸ್ವಲ್ಪ ಹಿಡಿಲಕ್ಕ ಅವ್ರಿಗೆ, ಅದಕ್ಕೆ ಒಂದು ಸ್ವಲ್ಪ ಬರಾಬರಿ ಅನ್ಸಲ್ಲಾಗ್ಯದ ರೀ. ಆದ್ರೆ ಯಜಮಾನ್ರ ಕಟಿಂಗ್ ಮಿಷನ್ ಓಡ್ಸೋದು ನೋಡಿದ್ರೆ ಭಾಳ ಅಂದ್ರೆ ಭಾಳ ಚಂದ ಕಾಣಿಸಕತ್ತದ ರೀ. ಅಂದ್ರೆ ಟ್ಯಾಕ್ಟ್ರ್ ಅಂತೂ ಓಡಿಸ್ತಾರೆ ರೀ ಯಾವಾಗ ಭೀ, ಆದ್ರೆ ಇದು ದೊಡ್ಡ ಗಾಡಿ ಅಲ್ರಿ, ಭಾಳ ಅಂದ್ರೆ ಭಾಳ ದೊಡ್ಡದಿರುತ್ತೆ ರೀ ಕಟ್ಟಿಂಗ್ ಮಿಷನ. ಅದು ನೋಡಿದ್ರಂತೂ ನನಗಂತೂ ಭಾಳ ಅಂದ್ರೆ ಭಾಳ ಅಂಜಿಕೆ ಬರ್ತದೆ ರೀ ಅದು ಕಟ್ಟಿಂಗ್ ಮಿಷನ್ ನೋಡಿದ್ರೆ. ಭಾಳ ಎತ್ರಕ್ಕೆ ಇರ್ತದೆ ಟ್ಯಾಕ್ಟ್ರಿ ಅದು ಅಂತೂ ಚಲೋ ರೀ ಅವ, ತಳಗಿರ್ತಾವೆ ಏನೂ ಅನ್ಸಂಗಿಲ್ಲ. ಆದ್ರೆ ಕಟ್ಟಿಂಗ್ ಮಿಷನ ಭಾಳ ಎತ್ರಕ್ಕೆ ಇರ್ತಾವೆ, ನೋಡಿದ್ರೆ ನನಗಂತೂ ಅಂಜಿಕೆನೇ ಬರ್ತದೆ ರೀ. ಆದರೆ ಯಜಮಾನ್ರು ನಡ್ಸಕತ್ತಾರಲ್ರಿ, ಅದು ನೋಡೇ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನಮ್ಮ ಸಮ್ಮು ಅಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯಾನ ರೀ, ಅವನು ಮ್ಯಾಲೆ ಕೂಡ್ತೀನಿ ನಾವು ರೀ. ಅವ್ರ ಪಪ್ಪ ನಡೆಸ್ತಿರ್ಬೇಕಾದ್ರೆ ಆದ್ರೆ ನಾನೇ ಕಳ್ಸಿಲ್ಲ ರೀ, ಬೇಡಪ್ಪ ಅಂತೇಳಿ ಅವನಿಗೆ. ಅಂದ್ರೆ ಭೀ ಅವ್ರ ಪಪ್ಪ ಜೊತೆ ಅವ ಹೊಲಕ್ಕೆ ಹೋಗ್ಯಾನ ರೀ ಅವತ್ತು ರಾಶಿ ದಿನ. ಮೊನ್ನೆ ಆನೆ ಆಗ್ಯದ ರೀ ಇದು ರಾಶಿ. ಅವ್ರ ಪಪ್ಪ ಜೊತೆ ಹೊಲಕ್ಕೆ ಹೋಗಿ ನೋಡಿ ಬಂದಾನ ರೀ ಅವನು ಎಲ್ಲ. ಇಲ್ಲಿ ನೋಡ್ರಿ, ಒಂದು ಅದು ಅಂದ್ರೆ ತುಂಬ್ಕೋತಪ್ಪ ಅಂತಂದ್ರೆ ಅದು ಮತ್ತು ಖಾಲಿ ಅಂದ್ರೆ ಕಟ್ಗೆಗಳೆಲ್ಲ ಸುತ್ಕೊಂಡ್ಬಿಡ್ತಾವಲ್ಲ ರೀ ಮಿಷಿನ್ಗೆ, ಅದೆಲ್ಲ ಖಾಲಿ ಮಾಡಿ ಮತ್ತೆ ಚಾಲು ಮಾಡ್ಯಾರ ನೋಡ್ರಿ ಇಲ್ಲಿ. ಟ್ಯಾಕ್ಟ್ರ ನಡೆಸ್ಲಿಕತ್ತಾರೆ ರೀ. ಟ್ಯಾಕ್ಟ್ರ ಅಂತೂ ನಮ್ದು ಮನೆ ಒಳಗೆ ಅದಲ್ಲ ರೀ, ಅದಂತೂ ಯಾವಾಗಲೂ ನಡೆಸ್ತಾರೆ. ಕಟ್ಟಿಂಗ್ ಮಿಷನ್ ಅಂತ ತೊಗರಿ ಕಟ್ ಮಾಡಾಗ ಅಷ್ಟೇ ಬರ್ತಾವಲ್ಲ ರೀ, ಅವಾಗ ಅಷ್ಟೇ ತೊಗರಿ ಕ ಮಷಿನ್ ನಡೆಸ್ತಾರೆ ರೀ, ತೊಗರಿ ಕಟ್ಟಿಂಗ್ ಮಷಿನ. ಇಲ್ಲಿ ನೋಡ್ರಿ, ಈಗ ಮಾಲ್ ಬರ್ಕ್ಲಿಕತ್ತಾರ ನೋಡ್ರಿ. ಈಗ ತೊಗರಿಗಳ ತಡಪತ್ರಿ ಹಾಸಿ ತಡಪತ್ರಿ ಮ್ಯಾಗ ತೊಗರಿ ಬರ್ಕಕತ್ತಾರ ನೋಡ್ರಿ. ಇದು ಸೀದಾ ಡಬ್ಬಿ ಒಳಗಿನ ತೊಗರಿ ಇಲ್ಲಿ ತಳಗೆ ಬೀಳ್ತಾವ್ರಿ.
ರೀ ನಮ್ಮ ಸಮೃದ್ಧಿ ಸಾಲಿಗೆ ಹೋತಾಳ್ರಿ ಈಗ. ಸಮೃದ್ಧಿ ಸಾಲಿಗೆ ಹೋತಿ ಹೋತಿ ಹಾ ಹಾ ಸಮೃದ್ಧಿ ಹೋತಿ. ಹ್ಞೂ ಅವ್ರ ಅಣ್ಣಂದ ಬ್ಯಾಗ್ ತೊಗೊಂಡ್ ಕೂತಾಳ್ರಿ ಈಗ. ಹೌದಲ್ಲಮ್ಮ?
ಸಾಲಿಗುಲಕ್ ಬ್ಯಾಗ್ ತೊಗೊಂಡಿದ್ದೇನ? ಹಾಂ, ಸಾಲಿಗೆ ಹೋಗ್ತೀರಿ ಬಂಗಾರಿ? ಹೋತಿ ಹಾಯ್ ಮಾಡು.
ಸೀದಾ ಇಟ್ಕೊಂಡ ಹಿಂಗೆ ಇಟ್ಕೊಂಡ
ಹೆಂಗೆ ಇಟ್ಕೊಲಕ್ಕಾಕಿ ಅಲ್ಲಿ ಇಲ್ಲಿ ತೊಗೊಂಬಂದಾಳ ಅಲ್ಲಿ ಹೋಗಿ.
ಎಳ್ಕೊಂಬಂದ ಹೋಗಿ.
ಸಮೃದ್ಧಿ ಸಮೃದ್ಧಿ ಬಂಗಾರಿ, ಹಾಯ್ ಬಂಗಾರಿ. ಏಕ್ ಹತ್ತೋತಿ ಹಣ್ಣು ಇಲ್ಲ ಇದ್ರಾಗ ಹಾಕ್ಲಕ್ ತಂದಿಲ್ಲ ನಿಮ್ಮ ಪಪ್ಪ, ಹಣ್ಣೇ ತಂದಿಲ್ಲ. ಎಲ್ಲಿ ಹಾಕ್ಲಿ ನಿನಗನ? ಹ್ಞೂ ಎಕಡೋತಿ ಅಮ್ಗಲ್ ಪೂರಾ ಹಚ್ಚಕತ್ತ ಹುಡುಗಿ, ಅಮ್ಗಲ್ ಹಚ್ಚಿ ಹೊಂಟಾಳ ನೋಡು. ಬಾ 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 ಬಾ. ಹಾಂ, ಅಮ್ಗಲ್ ಹಚ್ಚಕತ್ತಾಳ ಇವತ್ತು ಪೂರಾ ಸಂಕ್ರಾಂತಿ ಕರಿದಿನ, ಹೌದ್ಲಮ್ಮ? ನೋಡ್ರಿ ಬಟ್ಟೆ ಅದೆಲ್ಲ ಒಗ್ಯಾವ ಅದಲ್ರಿ. ಒಗ್ಯಾವ ಆದ್ಮೇಲೆ ನಾನು ತಲೆ ಕೊಂಡ್ರಿ ಒಂದು ಸ್ವಲ್ಪ ಸಮೃದ್ಧಿಗೆ ಬಿ ತಲೆ ಇಕ್ಕಿದ್ರಿ. ಆಕಿ ಜುಟ್ಲ ಹಾಕ್ಲಿಲ್ರಿ, ರಬ್ಬಲ್ ಎಲ್ಲಿ ಕಳದ ಅನ್ನೋದು ಸಿಗಲ್ಲ ಆಗ್ಯದಕ್ಕಿಂದ ಕದಾರ್ಸ್ಲಾಕ ಆಕಿ ಜುಟ್ಟ ಹಾಕ್ಲಿಲ್ರಿ ಆಕಿಗೆ. ಈಗ ಅಡ್ಗೆ ಮಾಡ್ಬೇಕ್ರಿ ಇವತ್ತು ಕರಿ ಅಲ್ರಿ, ಹಾಗಾಗಿ ನಾನ್ ವೆಜ್ ರೆಸಿಪಿ ಮಾಡೋದಲ್ರಿ. ನಾನು ನಮ್ಮ ಮಿಂಜಿನತ ಹೇಳಿನಲ್ರಿ ಮಾಡ್ಬೇಕಂತ ಹೇಳಿ, ಅದಕ್ಕೆ ಈಗ ತೊಗೊಂಬಂದು ಕೊಟ್ಟಾರಿ ಯಜಮಾನ್ರ. ರೆಸಿಪಿ ಮಾಡ್ಬೇಕ್ರಿ ಈಗ. Raithana magalu ಕುಕಿಂಗ್ನ್ಯಾಗ ರೀ ಅದು, ಬ್ಲಾಗ್ ಚಾನಲ್ನಾಗ ಹಾಕಲ್ರಿ, Raithana magalu ಕುಕಿಂಗ್ನೇ ಹಾಕ್ತೀನಿ. ಅದ್ರ ಲಿಂಕ್ನ ಕೊಟ್ಟಿರ್ತೀನಿ ರೀ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ, ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ. ಈಸಿಯಾಗಿ ನೀವು ಇಷ್ಟ ನಾನ್ ವೆಜ್ ರೆಸಿಪಿ ಇಷ್ಟಪಡೋರ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ಬಡ ಬಡ ಅಂತ ಹೋಗಿ ಮಾಡ್ತೀನಿ ರೀ. ಟೈಮಿಗೆ ಮೂರು ಗಂಟೆಗೆ ಎದ್ರಿಗೆ ಹೋಗಿ ಮಾಡ್ಬೇಕ್ರಿ ನಾನು. ಮತ್ತು ಸಮ್ಮು ಬಂದಂತಂದ್ರೆ ಮತ್ತೆ ಮಾಡೋದಾಗಲ್ರಿ. ನೋಡ್ರಿ ಹೊರಗೆ ಒಂದು ರೆಸಿಪಿ ಮಾಡ್ಲಕತ್ರ ಇದೆಲ್ಲ ರೆಡಿ ಮಾಡ್ಕೋಬೇಕು ನೋಡ್ರಿ. ಈಗ ಕುಕ್ಕಿಂಗ್ ಚಾನಲ್ ಸಲ್ಯಾಕ ನೋಡ್ರಿ ಇದೆಲ್ಲ <laughs> ರೆಡಿ ಮಾಡ್ಕೊಂಡಿನಿ. ಈಗ ಅಲ್ಲಿ ನೋಡ್ರಿ ಎಲ್ಲ ಸಾಮಾನುಗಳು ತಂದು ಇಟ್ಕೊಂಡಿನಿ. ಹ್ಞೂ ಇಲ್ಲೇ ಒಲೆ ಇಟ್ಟಿನಿ, ಇಲ್ಲೇ ಕಟ್ಗಿಗಳು ನೋಡ್ರಿ ಎಲ್ಲ ತಂದು ಹಾಕೊಂಡ್ಬಿಟ್ಟಿನಿ ರೀ, ರೆಡಿ ಮಾಡ್ಕೊಂಡಿನಿ. ಇನ್ನೇನು ರೆಸಿಪಿ ಸ್ಟಾರ್ಟ್ ಮಾಡೋದ್ರಿ ಬರ್ರಿ. ಹೆಂಗಿದ್ರೆ ಬಡ ಬಡ ಅಂತ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ ರೀ. ಈಗ ನೋಡ್ರಿಪ್ಪ ಅಡುಗೆ ಅಂತ ರೆಡಿ ಕುದಿಲಕತ್ತದ್ರಿ. ಒಲಿ ಅಂತೂ ಗಾಳಿಗೆ ಉರಿನೇ ಹತ್ತಲಾಗ್ಯದ್ರಿ. ಗಾಳಿ ಒಂದು ಭಾಳ ಜೋರು ಬಿಟ್ಟದ. ಅದಕ್ಕೆ ಒಂದು ಡಬ್ಬಿ ಬಿ ಇಟ್ಟೀನಿ ರೀ ಅಲ್ಲಿ ಬಾಜು, ಅಂದ್ರೆ ಭೀ ಗಾಳಿ ಉರಿನೇ ನಿಂದ್ರಲಾಗ್ಯದ್ರಿ. ಹ್ಞೂ ಅವ ಕುಳ್ಳೆಲ್ಲ ಹಾಕಿನ್ರಿ ಒಲ್ಯಾಗ, ಕುಳ್ಳು ಹಾಕಿದ್ರೆ ಜಲ್ದಿ ಕುತ್ತದ ಅಂತ ಹೇಳಿ. ಈಗ ಒಂದು ಸ್ವಲ್ಪ ಗಾಳಿ ಇದ್ರೂ ಕುಳುಗಳೆಲ್ಲ ಆರಂಗಿಲ್ಲ, ಕುಳ್ಳು ಹಾಕಿದ್ರೆ ಒಲಿ ಆರಂಗಿಲ್ಲ ಅಂತೇಳಿ ಕುಳ್ಳು ಹಾಕಿನ್ರಿ. ಈಗ ಒಂದಿಷ್ಟು ತಂದು ಕೇಸಿಂದ್ರ ಇನ್ನೊಂದಿಷ್ಟು ಕುಳುಗಳು ತಂದು ಹಾಕ್ಬಿಡ್ತೀನಿ ರೀ ಅದ್ರಾಗ. ಅಂದ್ರೆ ಕುಳ್ಳು ಹಾಕಿದ್ರೆ ಬೆಂಕಿ ಆರಲ್ರಿ ಒಟ್ಟ. ಈ ಕಟ್ಗೆ ಅದ್ರಾಗ ಇವು ಹೊಸ ಕಟ್ಗೆ ಅವಲ್ರಿ, ಭಾಳ ಜಲ್ದಿ ಆರ್ ಬಿಡ್ಲಿಕತ್ತಾವ್ರಿ ಇವು. ಆರ್ದಪ್ಪ ಅಂತಂದ್ರೆ ಮತ್ತೆ ಹತ್ತಲ್ ಭೀ ಆಗ್ಯಾವ್ರಿ ಅವು. ಹಾಗಾಗಿ ಧಾಮನ್ ಕಟ್ಗೆ ಭೀ ಇಲ್ರಿ, ಕಟ್ಗಿನೇ ಹೊಡ್ದಿಲ್ಲ ಧಾಮನು. ಅದ್ರ ಸಲ್ಯಾಕ ಅಂತಂದ್ರೆ ಕುಳ್ಳ ಇದು ಹಾಕ್ತೀನಿ ರೀ. ಇನ್ನೊಂದಿಷ್ಟು ತರ್ತೀನಿ ರೀ ಕಲೆವಾರಿ ಕುಳ್ಳ ತೊಗೊಂಬಂದು ಹಾಕ್ಬಿಡ್ತೀನಿ ರೀ. ಈಗ ನೋಡ್ರಿ ರೆಸಿಪಿ ಮಾಡೋದಂತಂದ್ರೆ ಹೊರಗೆ ಮಾಡ್ಲಕತ್ರ ಭಾಳ ಹೈರಾಣ ರೀ. ಮನ್ಯಾಗ ಮಾಡಿದ್ರೆ ನಾ ಹೈರಾಣ ಆಗಲ್ರಿ, ಹೊರಗೆ ಅಂತಂದ್ರೆ ಗಾಳಿಗೆ ಅದಕ್ಕನ ಹೈರಾಣ ನೋಡ್ರಿ. ಗಾಳಿ ಒಂದು ಜೋರು ಬಿಡ್ತಲ್ರಿ, ಅದ್ರ ಕಾಲಾಗೆ ಹೈರಾಣ ರೀ. ಈಗ ನೋಡ್ರಿ ನನಗಂತ್ರ ಈಗ ಟೈಟಲ್ ನೋಡಿನೇ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ರೀ ಇವತ್ತಿನ ಬ್ಲಾಗ್ ವಿಷಯನೇ ಏನಪ್ಪ ಅಂಥೇಳಿ.
ನನಗಂತ್ರ ಅಲ್ಲಿ ನೋಡ್ಲಕ್ಕೆ ಆಗಲ್ಲಾಗ್ಯದ್ರಿ ಅದು ಟೀಚರಿಗೆ ಆ ರೀತಿ ಆಗಿಬಿಟ್ಟದ. ಟೀಚರಿಗೆ ಏನಾಯಿತು, ಟೀಚರಿಗೆ ಹಂಗೆ ಯಾಕಾಯ್ತು, ಏನು ವಿಷಯ ಅನ್ನೋದನ್ನ ಎಲ್ಲದನ್ನು ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ಇವಾಗ ನಾನು ನಾನು ನೋಡ್ಲಾರ್ದೆ ಇದ್ದಿದ್ದೆ ಇಷ್ಟು ದಿವಸ, ಇವತ್ತು ಹೋಗಿ ನೋಡೋಷ್ಟೊತ್ತಿಗೆ ಆ ಗತಿ ಆಗಿಬಿಟ್ಟದ್ರಿ ಅದ್ರದ್ದು. ಅದಕ್ಕೆ ಏನಾಗ್ಯದಂತ ನೀವ ನೋಡ್ರಿ, ನೀವು ನಿಮ್ಗೆ ಗೊತ್ತಾಗ್ತದ ಟೀಚರಿಗೆ ಏನಾಗ್ಯದ ಅನ್ನೋದನ್ನು. ಇಲ್ಲೇ ಇದ್ದರೂ ಕೂಡ ನನ್ನ ಕೈಲಿ ನೋಡೋಕ್ಕಾಗಿರಲಿಲ್ಲ, ಖರೆ ಅಂತದ್ರಿ. ಆದರೆ ನನಗೆ ನಾನು ಆ ಕಡೆ ಇದನ್ನೇ ಅಂದ್ರೆ ಧ್ಯಾನನೇ ಕೊಟ್ಟಿಲ್ಲ ರೀ ನಾನು ಅದಕ್ಕೆ. ಇಲ್ಲೇ ಈಚೆ ಕಡೆ ನಾವಿರೋದು ಆಚೆ ಕಡೆ ರೂಮ್ನಾಗ ಈಚೆ ಕಡೆ ರೂಮ್ನಾಗ ಅದ ರೀ. ಆದರೆ ನಾನು ಈ ರೀತಿ ಆಗ್ತದ ಅಂತೇಳಿ ನಾನು ಒಟ್ಟು ಅನ್ಕೊಂಡಿರಲಿಲ್ಲ ರೀ. ಆದ್ರೆ ಆ ರೀತಿ ಆಗ್ಬಿಟ್ಟದ್ರಿ. ಬರ್ರಿ ಅದು ಏನಂತೇಳಿ ತಡ ಮಾಡ್ಲಾರ್ದನ್ನ ತೋರಿಸ್ತೀನಿ ರೀ ಇವಾಗ. ನೋಡಿರಿ, ಇಲ್ಲೇ ಈಚೆ ಕಡೆ ರೂಮ್ನಾಗ ಅದ ರೀ ಟೀಚರಿ. ನಾನು ಒಂದೆರಡು ಸರ್ತಿ ನೋಡಿರ್ಬೋದು ರೀ ನೀವು ಟೀಚರಿ ಹೆಂಗಿತ್ತು ಅಂತೇಳಿ. ಆದ್ರೆ ಇವಾಗ ನೋಡ್ರಿ ಆ ಟೀಚರಿ ಪರಿಸ್ಥಿತಿ ಹೆಂಗಾಗ್ಯದ ಏ ನೋಡ್ರಿ. ಈಗ ಓಪನ್ ಮಾಡ್ತೀನಿ ರೀ. ಈಗ ಇದು ಟಿಜರಿ ಓಪನ್ ಮಾಡ್ಲಾಕನ ನನಗೆ ಅಂಜಿಕೆ ಹೊಂಟದ್ರಿ ಟಿಜರಿಗೆ. ಟಿಜರಿ ಒಳಗೆ ಅಂಥದ್ದು ಏನು ಕುಂತದ ಅನ್ನೋದನ್ನ ತೋರಿಸ್ತೀನಿ ರೀ ಈಗ. ಹೆಂಗಾರೆ ತಿಳಿಲಪ್ಪ ಅನ್ನಂಗೆ ಆಗಿಬಿಟ್ಟದ್ರಿ ನನಗಂತ್ರ. ಇವಾಗ ಅದು ನಾನು ಇಷ್ಟು ದಿನ ನಾನು ಟಿಜರಿ ಒಳಗಿಂದ ನಾನು ಏನೂ ತೊಗೊಳೋದೇ ಇರಂಗಿಲ್ಲ ರೀ, ನಾನು ನೋಡೇ ಇರಲಿಲ್ಲ ಅದ್ರೊಳಗೆ ಈ ರೀತಿ ಆತ ಟಿಜರಾಗ ಅಂತೇಳಿ. ನಾನು ನಿನ್ನೆ ಇಷ್ಟು ದಿನ ನಾನು ಒಟ್ಟು ಒಂದು ಇದು ಟಿಜರಿ ತೆರಿಲಾರ್ದ ನಾನು ಒಂದು ತಿಂಗಳು ಆಗ್ತಾ ಬರ್ತೀನಿ ನೋಡ್ರಿ. ಒಂದು ತಿಂಗಳು ನಾನು ಟಿಜರಿನ ತೆರೆದಿಲ್ಲ. ಅದ್ರ ಟಿಜರಿ ಒಳಗೆ ಇಂಥದ್ದು ಕುಂತದ ಈ ಒಂದು ತಿಂಗಳೊಳಗೆ ಅಂತೇಳಿ ಗೊತ್ತೇ ಇರಲಿಲ್ಲ ರೀ ನಾನು. ಮೊದಲೆಲ್ಲ ತೆರೆದೀನಿ ರೀ, ಆದ್ರೆ ಒಂದು ತಿಂಗಳು ಆಗ್ತಾ ಬಂತ್ರಿ ತೆರೀಲಿಲ್ಲ ಅದು. ಹಾಗಾಗಿ ಈ ರೀತಿ ಆಗ್ಬಿಟ್ಟದ. ಇದ್ರಾಗ ಇದು ಯಾಕೆ ನಿನ್ ತೆರ್ದಪ್ಪ ಅಂದ್ರೆ ಯಜಮಾನ್ರ ಸಲುವಾಗಿ ನಿನ್ನೆ ತೆರಿಬೇಕಾಯ್ತ್ರಿ ಟಿಜರಿ. ನನ್ಗೆ ಅಂಜಿಕಿನೇ ಹೊಂಟದ್ರಿ ತೆರಿಬೇಕಂತ ಅನ್ಕೊಂಡ್ರ. ಇಲ್ಲಿ ನೋಡ್ರಿ ಟಿಜರಿ ಪರಿಸ್ಥಿತಿ ರೀ. ಇದ್ರಾಗ ಹಾಂ ರೀ, ಇಲ್ಲೂ ನೋಡ್ರಿ, ಇದು ರೀ ಇದನ್ನೂ ಇದಾಗ್ಬಿಟ್ಟದ, ಇದನ್ನೂ ಕಟ್ ಆಗ್ಬಿಟ್ಟದ. ಟಿಜರಿಗೆ ಏನಾಗ್ಯದಪ್ಪ ಅಂತಂದ್ರಿ, ನಾನು ಆ ಟಿಜರಿ ತೆರ್ಲಾರ್ದ ಒಂದ್ ತಿಂಗಳು ಆಗಿ ಕಾಲ ನೋಡ್ರಿ. ಅದ್ರಾಗ ನಾನು ಈ ಕಡೆ ಮನ್ಯಾಗ ನಾವು ಜಾಸ್ತಿ ಬರಂಗ್ ಬಿ ಇಲ್ರಿ, ಹೋಗಂಗ್ ಬಿ ಇಲ್ಲ. ಹಿಂಗ ಟೀಚರಾಗ ಏನಾರ ಸಾಮಾನ್ ತಕೊಳದಿದ್ರ ಅಷ್ಟ ಬರ್ತಿರ್ತೇವು. ಹಂಗಾಗಿ ಇಲ್ಲಿ ತಿಜೋರಿ ಒಳಗ ಇಚ್ಚ ಬತ್ತಗಳು ಬಂದ್ಬಿಟ್ಟ ಟಿಜೋರಿದ ಪರಿಸ್ಥಿತಿ ನೋಡ್ರಿ ನೀವ ಈಗ ಹೆಂಗ್ ಮಾಡ್ಯಾವ. ಎಲ್ಲ ಹೊಸ ಬಟ್ಟಿಗಳದು ಎಲ್ಲ ಇಟ್ಬಿಟ್ಟಿನ್ರಿ ನಾನಂತ್ರ. ಅಂದ್ರ ಬಡ ಬಡ ಏನ್ರ ಕೆಲ್ಸದೊಳಗ ತಗೊಳೋದು ಇಡೋದು ಮಾಡ್ಬಿಟ್ಟಿನಿ. ಇಚ್ಚ ಬತ್ತಗಳಂತೂ ಪೂರ್ತಿ ಎಲ್ಲ ಬಟ್ಟಿಗಳ ಕಟ್ ಮಾಡ್ಬಿಟ್ಟಾರ. ಇಲ್ಲಿ ನೋಡ್ರಿ ಇವ ರಿಪೋರ್ಟ ಮತ್ತ ಬುಕ್ಸ್ ಅವ ಇದ್ರಾಗ ನಮ್ ಸಾಮಾನು ಬುಕ್ ಅವ ರೀ. ಇವಕ್ಕಂತೂ ಏನೂ ಆಗಿಲ್ರಿ. ಮೇನ ಇಲ್ಲಿ ಅದ ನೋಡ್ರಿ, ಈಗಿನ ಈಗ ತೋರಿಸ್ಲಿಕತ್ತೀನ್ರಿ ನಾನೀಗ. ನೋಡ್ರಿ ಬಟ್ಟಿಗಳು ನೋಡ್ರಿ, ಹೊಸ ಹೊಸ ಬಟ್ಟಿಗಳ ಕಡದ್ ಬಿಟ್ಟು ನೋಡ್ರಿ ಈ ರೀತಿ ತುಕಡಿ ತುಕಡಿ ಮಾಡ್ಬಿಟ್ಟಾವ ನೋಡ್ರಿ. ಇಲ್ಲಿ ಕಾಣಿಸ್ತಲ್ರಿ ನೋಡ್ರಿ ತುಕಡಿಗಳು ನೋಡ್ರಿ. ಇವ ಯಜಮಾನ್ರ ಅಂಗಿಗಳು ನೋಡ್ರಿ ಪೂರ್ತಿ ಕಡ್ದಾಕ್ಬಿಟ್ಟಾವ. ಇಲ್ಲಿ ನೋಡ್ರಿ ಹಿಂಗ್ ಮಾಡ್ಬಿಟ್ಟಾವ ನೋಡ್ರಿ ಇಚ್ಚ ಬತ್ತ ಅಂತಂದ್ರ. ಇಲ್ಲಿ ನೋಡ್ರಿ ಈಗ ಇದು ಹೆಂಗ ಗಳಿಗೆ ಮಾಡಿ ಇಟ್ಟಿದ್ದೀನಿ ಅಂತಂದ್ರ ಹಂಗ ನೋಡ್ರಿ ಈಗ ಈ ರೀತಿ ಕಟ್ ಮಾಡ್ಬಿಟ್ಟಾವ್ರಿ ಇಚ್ಚ ಬತ್ತ. ಹ್ಮ್ ಹಿಂಗ್ ಟಿಜರಾಗ ಬಂದ ಇಚ್ಚ ಬತ್ತ ಹಿಂಗ್ ಮಾಡ್ತಾವ ಅಂತ ಅನ್ಕೊಂಡಿರ್ಲಿ ಇರ್ಲಿಲ್ರಿ ನಾನಂತ್ರ. ಹ್ಮ್ ಈಗ ಎಲ್ಲಿ ಇಡ್ಬೇಕು ನೋಡ್ರಿ, ಇವಾಗ ಬಟ್ಟೆ ಇಡ್ಲಕ್ಕ ಜಾಗ ಇಲ್ರಿ ನಮಗ. ಟಿಜರಿ ಅಂತಂದ್ರ ಇದು ಹಳಿದಾಗ್ಯದಲ್ರಿ, ಇದು ಎಲ್ಲೋ ಒಂದ್ ಸ್ವಲ್ಪ ಇದು ಮೊದ್ಲೇ ಒಡೆದ್ರಿ ಟಿಜರಿ ಎಲ್ಲಾ ಕಡೆಗೆ. ಆದ್ರ ಇಚ್ಚ ಬತ್ತಗಳು ಇಲ್ಲ ಅಂತ ಅನ್ಕೊಂಡಿದ್ರಿ, ಯಾಕಂದ್ರೆ ನಮ್ ಕಣ್ಣಿಗೆ ಒಂದು ಕಾಣೋದೇ ಇಲ್ರಿ ಇಚ್ಚ ಬತ್ತಗಳ. ಆದ್ರ ಹೆಂಗ ಇದ್ರೊಳಗ ಒಂದ್ ಸೇರ್ಕೊಂಡ ಕಡ್ದದು ಏನ್ ಮಾಡಿದು ಒಂದು ಗೊತ್ತಾಗವಲ್ದ್ರಿ ನೋಡ್ರಿ. ಬಟ್ಟಿಗಳೆಲ್ಲ ಹಿಂಗ ಕಡ್ದ್ ಬಿಟ್ರ ಹೆಂಗ್ ಮಾಡ್ಬೇಕು ನೋಡ್ರಿ ನಾವ. ನೋಡ್ರಿ ಈಚೆ ಕಡೆಗೆ ನಾನು ಅಷ್ಟು ಯಜಮಾನ್ರ ಬಟ್ಟಿ ಇಟ್ಟಿನ್ರಿ, ಇವೆಲ್ಲ ಕಡ್ದ್ ಬಿಟ್ಟವ. ಇನ್ನ ನನಗೆ ಸೀರೆಗಳು ಏನ್ ಮಾಡ್ಯಾವ ಗೊತ್ತಿಲ್ರಿ. ಇವು ಯಜಮಾನ್ರ ಬಟ್ಟಿಗಂತೂ ಎಲ್ಲವಕ್ಕ ಒಂದೊಂದು ನೋಡ್ರಿ ಇದು ಅಂಗಿ ಸಮೇತ ಕಡ್ದ್ ಬಿಟ್ಟಾವ್ರಿ. ಒಂದ್ ಬ್ಯಾರಲ್ ಕರೆ ಹಾಕಿಡ್ಬೇಕಂತ ಅನ್ಕೊಲ್ಗತ್ತೀನ್ರಿ. ಬ್ಯಾರಲ್ ಒಂದ್ ಖಾಲಿ ಇಲ್ರಿ, ಒಂದ್ ಬ್ಯಾರಲ್ದಾಗ ಕೌಂದಿಗಳೆಲ್ಲ ಇಟ್ಬಿಟ್ಟಿನ್ರಿ. ಹಂಗಾಗಿ ಬ್ಯಾರಲ್ ಬಿ ಖಾಲಿ ಇಲ್ಲ. ಈಗ ಸದ್ಯಕ್ಕ ಮತ್ತನು ನಾನು ಇಲ್ಲೇ ಇಡ್ಬೇಕ್ರಿ. ಮೊದ್ಲಿಗ ನಮಗ ಟಿಜರಿನೇ ತಗೋಬೇಕಿಲ್ಲ ಅಂತ ಅನ್ಸಕತ್ರಿ. ಯಾಕಂದ್ರ ನೋಡ್ರಿ ಈ ರೀತಿ ಎಲ್ಲ ಹೊಸ ಹೊಸ ಬಟ್ಟೆಗಳೆಲ್ಲ ಹಿಂಗ ಕಡ್ದ ತುಕಡಿ ಮಾಡ್ಲಾಕತ್ತಾವ್ರಿ ಇಚ್ಚ ಬತ್ತಗಳು. ಏನ್ ತರ ಮಾಡ್ಬೇಕು ಹೇಳ್ರಿ ಹಿಂಗಾದ್ರ. ಇಚ್ಚ ಬತ್ತಿನ ಸಲ್ಯಾಕ ನನ್ನ ಟಿಜರಿ ತೆರಿಲಕ ಅಂಜಿಕ್ ಹೊಂಟದ್ರಿ, ಎಲ್ಲಿ ಕುಂತಾವ ಎಲ್ಲಿ ಬಿಟ್ಟಾವ ಅಂತ ಅನ್ನಂಗ ಆಗ್ಬಿಟ್ಟದ್ರಿ. ಇಲ್ಲಿ ನೋಡ್ರಿ ಇವ ಮೊದ್ಲೇ ಹೊಸ ಬಟ್ಟೆಗಳು ಬಿ ಇಲ್ಲೇ ಇಟ್ಬಿಟ್ಟಿನ್ರಿ. ಇದು ಯಜಮಾನ್ರದ ಹೊಸ ಅಂಗಿ ಅದ ರೀ, ಮೊನ್ನೆ ಅಷ್ಟೇ ಹೊಲ್ಸರಿ ಇದು ಆಚೆ ಕಡೆ ಮನ್ಯಾಗರೆ ಒಯ್ತೀನ್ರಿ. ಮತ್ತ್ ಕಡಿತಂತಂದ್ರ ಯಜಮಾನ್ರ ಕೈಲಿಂದ ಬೈಸ್ಕೋಬೇಕಾಗ್ತದ ನಾನು. ಮತ್ತ ಇವು ಹೊಸ ಬಟ್ಟಿ ಅವ ರೀ ಇವ. ಮೊನ್ನೆ ಇದ್ರಲಿಂದ ತಕೋರ್ ತಂದಿವ ರೀ ಇವ, ನಾಲ್ವರ್ಲಿಂದ ತಕೋರ್ ತಂದಿವ್ ಸೀರೆಗಳ್ರಿ ಅವಂದು ನಂದು ಸೀರೆ ಅವ ರೀ ಇವ. ಇವನು ಆಚೆ ಕಡೆ ಮನೆಗೆ ಒಯ್ತೀನ್ರಿ. ಯಾಕಂದ್ರ ಈಗ ಟಿಜರಿ ಮತ್ತೊಂದ್ ನಾವು ಟಿಜರಿ ತಗೋತಕ ಇವ ಬಟ್ಟಿಗಳು ಇಡ್ತಾವ ಏನ್ ಇಡಲ್ಲ ಗೊತ್ತಿಲ್ರಿ. ಅದಕ್ಕ ಬರೀ ಹಳಿ ಹಳಿ ಬಟ್ಟಿ ಅಷ್ಟ ಇಲ್ಲಿಟ್ಟು ಹೊಸ ಬಟ್ಟಿಗಳೆಲ್ಲ ಆಚೆ ಕಡೆ ತೊಗೊಂಡ್ ಹೋಗ್ಬೇಕಲ್ಲಕತ್ತೀನ್ರಿ ನಾನೀಗ.
ನೋಡ್ರಿ ಇವೆಲ್ಲ ಹೊಸ ಸೀರೆಗಳವ ರೀ. ಇವು ಕಡದ್ ಬಿಟ್ಟು ಅಂತಂದ್ರ ಏನ್ ಮಾಡೋದ್ರಿ? ಹಂಗಾಗಿ ಇವು ಮೊದಲು ಒಯ್ತೀನಿ ಆ ಕಡೆ, ತಿಜೋರಿನೇ ಖಾಲಿ ಮಾಡ್ಬಿಡ್ತೀನಿ ರೀ. ಇದು ಅಂತಂದ್ರ ನಮ್ದ ಟ್ರ್ಯಾಕ್ಟರ್ ಪೂಜಿ ಸೀರೆ ರೀ ಇದು. ನೋಡ್ರಿ ಚಲೋ ಸೀರೆ ಅದ, ಇನ್ನ ಇದಕ್ ಕಡ್ದಿಲ್ರಿ, ಚಲೋ ನನ್ನ ಹಣೆ ಬರ್ರಿ. ಹ್ಮ್ ಅದು ಒಂದ್ ಅಂಗಿನೇ ಕಡ್ದದ್ರಿ. ಒಂದ್ ಮತ್ತ ನಮ್ಮ ಮುತ್ತೆ ಊರಿಂದ ಬರ್ತಾನಲ್ರಿ ಯಾವಾಗ್ರ, ಅವನಿಗೆ ಅಂತೇಳಿ ದೋತ್ರ ಇಟ್ಟಿದೇವ್ರಿ, ದೋತ್ರ ಕಡ್ದವ್ರಿ. ನೋಡ್ರಿ ಪ್ಲಾಸ್ಟಿಕ್ ಕವರ್ ಸಮೇತ ಹೆಂಗ್ ಚಿಂದಿ ಎಬ್ಬಿಸ್ಬಿಟ್ಟಾವ. ಇವೆಲ್ಲ ಹೊಸ ಹೊಸ ಬಟ್ಟಿಗಳು ಯಾವ್ಯಾವ ಕಡ್ದವು ಯಾವಾಗ ಇಲ್ಲೋ ಒಂದು ಗೊತ್ತಾಗ್ಲಾರ್ದಂಗ ಆಗ್ಬಿಟ್ಟದ್ರಿ. ಇನ್ನ ಗುಣ ರೀ, ನಾನು ಈಗ ನೋಡಿನಂತೇಳಿ ಪಾಡೈತ್ರಿ. ಇನ್ನೊಂದ್ ಹದಿನೈದು ದಿವ್ಸ ಬಿಟ್ಟಿದಂತಂದ್ರ ನನ್ನ ಸೀರೆಗಳಂತೂ ನನ್ನ ಕೈಗೆ ಹತ್ತಿರ್ಲಿಲ್ರಿ ಎಲ್ಲಷ್ಟು. ಇವ ಹಳೆ ಸೀರೆಗಳೆಲ್ಲ ಇಲ್ಲಿ ಇಡ್ತೀನಿ ರೀ. ಇವ ಹೊಸ ಪ್ಯಾಂಟಿನ ಅರ್ಬಿ ಅವ ಇವು, ಇವು ಬಿ ಹಚ್ ಕಡಿಮೆನಾಗೆ ಒಯ್ತೀನಿ ರೀ. ಇವ ಹಳೆ ಸೀರೆಗಳು ಮಾತ್ರ ಇಲ್ಲಿ ಇಡ್ತೀನಿ ರೀ. ಇದ್ರಾಗ ಇದ್ರಾಗನು ಹಳೆ ಬಟ್ಟಿನೇ ಅವ ರೀ ಇವು ಒಂದ್ ಸ್ವಲ್ಪ ಸ್ವಲ್ಪ. ಇವೇನು ಇದ್ರಾಗ ಅದ್ರಾಗ ಇದು ನಮ್ಮ ಸಮೃದ್ಧಿ ಅಂಗಿ ರೀ. ಇದನ್ನು ನಮ್ಮ ಸಮೃದ್ಧಿ ಅಂಗಿ ಒಂದು ಅಚ್ಕಡ್ ಮನೆಗೆ ಒಯ್ತೀನಿ ರೀ. ಭಾಳ ಚಂದ ಅದ ರೀ ಇದು ಅಂಗಿ. ಇದು ಒಂದ್ ಕಿರಣಿಗಿಲಿ ನಮ್ಮ ಚಿಕ್ಕಮ್ಮ ತೊಗೊಂಬಂದಾಳ್ರಿ. ಇನ್ನ ಬರಂಗಿಲ್ರಿ ಆಕಿ ನಮ್ಮ ಸಮೃದ್ಧಿ. ಇನ್ನ ಏನಂತಂದ್ರು ಇನ್ನೊಂದ್ ಮೂರ್ನಾಲ್ಕು ತಿಂಗಳಂತೂ ಬರಂಗಿಲ್ರಿ ಇದು. ಅದಕ್ಕೆ ಇವೆಲ್ಲ ಇದು ಆಚೆ ಕಡೆ ಇಟ್ಕೋತೀನಿ ರೀ ಇವ ಚಲೋ ಚಲೋ ಬಟ್ಟಿಗಳು. ನಮ್ಮ ಅಜ್ಜಿ ಫೋಟೋ ಕೊಡ್ರಿ, ಇವು ಕಟ್ ಮಾಡಂಗವ ಅಂತೀನಿ ರೀ. ಇವನು ಆ ಕಡೆ ತೊಗೊಂಡ್ ಹೋಗ್ತೀನಿ ರೀ. ಇವು ಎಷ್ಟು ಒಯ್ದು ಅಚ್ಚಿ ಕಡೆಗೆ ಇಟ್ಕೊತೀನಿ ರೀ ಇವೆಲ್ಲ. ಇಲ್ಲಿ ನಾನು ಒಂದೆರಡು ಬ್ಲೌಸ್ ಪೀಸ್ ಅವ ರೀ ಇವ. ಇವನ್ನ ತಗೋತೀನಿ. ಎಲ್ಲಿಂದ ಕಡ್ದವು ಎಲ್ಲಿಂದ ಇಲ್ಲೋ ನೋಡ್ರಿ. ಅರ್ಬಿಗಳ ತುಕಡಿಗಳು ನೋಡ್ರಿ, ಇಲ್ಲೆಲ್ಲ ಎಷ್ಟು ಎಷ್ಟು ಬಿದ್ದಾವ ನೋಡ್ರಿ, ಕಾಣಿಸ್ತಿರ್ಬೋದ್ರಿ. ನೋಡ್ರಿ ಹಿಂಗೆ ತುಕಡಿ ಮಾಡ್ಬಿಟ್ಟಾವ ನೋಡ್ರಿ ಅರ್ಬಿಗಳು ಅಂಬಾದ ಸಣ್ಣತ್ನೇ ಕಡದ್ ಬಿಟ್ಟವ್ರಿ. ಇವ ಇವು ಯಜಮಾನ್ರು ಹಳೆ ಅಂಗಿಗಳು ಅಷ್ಟು ಇಲ್ಲೇ ಇಡ್ತೀನಿ ರೀ. ಈಗ ಅಷ್ಟು ನಾನು ಅಲ್ಲಿ ತೊಗೊಂಡ್ ಹೋಗ್ನಿ ಅದ್ರಾಗ ಇಡ್ಬೇಕ್ರಿ. ಒಂದ ಬ್ಯಾರಲ್ನು ಇಲ್ಲ ಏನಿಲ್ಲ, ಅದಕ್ಕೆ ಒಂದು ಗಂಟೆ ಕಟ್ಟಿಡ್ತೀನಿ ರೀ. ಇದು ಹೊಸ ಪ್ಯಾಂಟ್ ಅದ ರೀ ಯಜಮಾನ್ರದ್ದು, ಇದು ಒಂದು ತೊಗೊಂಡ್ ಹೋಗ್ತೀನಿ. ಇವೆಲ್ಲ ಸೀರೆಗಳದು ನಾನು ಹಳಿ ಇವ, ಇವಿಷ್ಟು ಇಲ್ಲಿ ಇಡ್ತೀನಿ. ಹೊಸವೆಲ್ಲ ಏನದ ಆ ಕಡೆ ತೊಗೊಂಡ್ ಹೋಗ್ತೀನಿ ರೀ. ನಂದು ಇಲ್ಲೊಂದು ಬ್ಲೌಸ್ನು ಅದ ರೀ ಹೊಸದು. ಇಲ್ರಿ ಇವೆಲ್ಲ ಹಳೆ ಸೀರೆ ಅವ ರೀ. ಇರೋದು ಅಕ್ರಿ ಬೀಸು ಅವಿಸು ಈಗ ಅಚ್ಚಿ ಕಡೆ ಮನೆಗೆ ಒಯ್ಬೇಕು ನೋಡ್ರಿ.
ಈಗ ನೋಡ್ರಿ ನಮ್ಮ ಸಮು ಸಾಲಿಂದ ಹೊಂಟಾನ್ರಿ, ಅದಕ್ಕೆ ಸಮೃದ್ಧಿ ನಾನು ಕರ್ಕೊಂಬರಕ್ಕೆ ಹೊಂಟೀವ್ರಿ. ಇವ ಎಷ್ಟು ಖುಷಿ ಆದವು ನೋಡ್ರಿ ನಮ್ಮ ಸಮುಗ್ ನೋಡಿ. ಸಮೃದ್ಧಿ ನೋಡ್ರಿ ಎಷ್ಟು ಫುಲ್ ಖುಷಿ ಅಂದ್ರೆ ಖುಷಿ ಆಗ್ಬಿಟ್ಟಾರ್ರಿ ಅವ್ರ ಅಣ್ಣಗೆ ನೋಡಿ. ಈಗ ಸಮೃದ್ಧಿ ಅಣ್ಣ ಬಂದಲ್ಲಮ್ಮ. ಇಲ್ಲಿ ನೋಡ್ರಿ ಈಗ ನಮ್ಮ ಸಮು ಸಾಲಿಂದ ಹೊಂಟಾನ್ರಿ. ಮಾಲಕ್ರು ಅವನಿಗೆ ತಿಲ್ಲ ಕೊಟ್ಟಾರಿ ಬರ್ಬೇಕಾದ್ರೆ ತಿನ್ಕೋತ ಹೊಂಟ ನೋಡ್ರಿ. ಈಗ ಮಾಲಕ್ರದು ಇವು ಕೊಟ್ಟಾರಿ ಪಾಪಾಡ್ರಿ, ಪಾಪಾಡ್ ಪ್ಯಾಕೆಟ್ ರೀ. ಅಲ್ಲೇ ಟಮಾಟೆ ತೆ ಆರ್ಸಕ್ಕೆ ಬಂದಾರಲ್ರಿ ಮಾಲಕರು, ಟಮಾಟೆ ಒಯ್ಲಿಕ್ಕೆ ಕೊಟ್ಟಾರ್ರಿ. ತಿನ್ಕೋತ ಹೊಂಟಾನ ಅಂತಾರೆ. ಇಲ್ಲಪ್ಪ ಯಾರು ಕೊಟ್ರ ನಿಂಗೆ? ಮಾಲಕರು ಕೊಟ್ರ. ಬ್ಯಾಗಿನ ಚೈನ್ ನೋಡಿ, ಚೈನ್ ಹಾಕೊಲಾರ್ದೆ ಬಂದಿದ್ದಲ್ಲ, ಚೈನ್ ಕಡ್ದಾನು ಬ್ಯಾಗಿಂದ ಚೈನ್ ಹೋಗಿದ್ರಿ ಹಾಗೆ ಅಂದನ. ನಡಿ ಈಗ ನೋಡ್ರಿ ಬಟ್ಟೆ ತಗೊಳಕ್ ಹೊಂಟೀನಿ ರೀ. ಬಟ್ಟೆ ಅಂತೂ ಗೊತ್ತಿದಲ್ರಿ, ಹೊಲ್ದಾಗ ಹಾಕ್ಬಿಡ್ತೀನಿ. ಜಲ್ದಿ ಒಣಗ್ತಾವ್ರಿ, ಚಂದ ಖಡಕ್ ಒಣಗ್ತಾವ. ಮನೆ ಹಾಕಿದ್ರೆ ಸ್ವಲ್ಪ ಮತ್ತೆ ನಮ್ಮ ನಮ್ಮ ಇರ್ತಾವ. ಹಿಂಗೆ ಹೊರಗೆ ಹಾಕ್ಬಿಟ್ನಂದ್ರೆ ಚಂದ ಒಣಗ್ತಾವ ಅಂಥೇಳಿ ಕಟ್ಗೆ ತೆಕ್ ಕಟ್ಗೆ ಅಂತೀನಿ ನೋಡ್ರಿ. ಬಟ್ಟೆ ತೆಕೊಳಕ್ಕೆ ಬಂದೀನಿ ರೀ. ಓ ಒಗದು ಒಣಗಿ ಬಿಟ್ಟೀನಿ ಇಲ್ಲೇ ಕಟ್ಟಿಗೆಗೆ. ಸೂರ್ಯ ಮುತ್ತನ ಇನ್ನೇನು ಮುಳುಗ್ಲಿಕ್ಕೆ ಬಂದಾನ್ರಿ ಈಗ. ಈಗ ಹೊಸ ಬಟ್ಟೆಗಳ ತೆಕ್ಕೊಂಡು ಹೋಗ್ತೀನಿ ರೀ.